ಜೆ ವಿ ಸ್ನೇಹಿತರೆ ನನ್ನ ಹೆಸರು ನಾಗೇಶ್ ಅಂತ ಹೇಳಿ ಆಲ್ ಇಂಡಿಯಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆರ್ಮಿ ನ್ಯಾಷನಲ್ ಪ್ರೆಸಿಡೆಂಟು ಮತ್ತು ಸಾರ್ವಜನಾಂಗ ಮಹಾ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದೀನಿ ನಾನು ಸ್ನೇಹಿತರೆ ನಾವು ಹದಿನೈದು ವರ್ಷಗಳಿಂದ ಜನರ ಪರವಾಗಿ ಹೋರಾಟ ಮಾಡ್ಕೊತ ಮುಂದೆ ಬಂದಿದ್ದೀವಿ ನನ್ನ ಸ್ಟೂಡೆಂಟು ಸ್ಟೂಡೆಂಟ್ ಆಗಿರೋ ಕಾಲದಿಂದನೂ ಹನ್ನೆದ್ನ ವಿರುದ್ಧ ಹೋರಾಟ ಮಾಡ್ಕೊತಾ ಅದ್ರ ವಿರುದ್ಧ ಧ್ವನಿಯತ್ತ ಜನ ಸೇವೆ ಮಾಡ್ತಾ ಇವತ್ತಿಗೆ ನಮ್ಮ ನನಗೆ ಹದಿನೈದು ವರ್ಷ ನನ್ನ ಹೋರಾಟ ತುಂಬಿದೆ ಹಾಗೆಯೇ ನನ್ನ ಆಲ್ ಇಂಡಿಯಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆರ್ಮಿ ಬಂದು ಸ್ಟಾರ್ಟ್ ಆಗಿ ಐದು ವರ್ಷ ತುಂಬಿದೆ ಮತ್ತು ನಾವು ಆಲ್ ಇಂಡಿಯಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆರ್ಮಿ ಯಾವ ಥರ ಇಡೀ ನಮ್ಮ ಇಂಡಿಯಾದಲ್ಲೇ ಯಾವ ಥರ ನಾವು ಡೆವಲಪ್ ಮಾಡಿದೀವೋ ಮಾಡಿದ್ದೀವೋ ಅದೇ ಥರನೇ ಜನಾಂಗ ಮಹಾ ಒಕ್ಕೂಟ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋಂಥ ಸಂವಿಧಾನ ಆ ಸಂವಿಧಾನ ಬಂದು ಒಬ್ಬ ಒಂದು ಜಾತಿಗೆ ಮಾತ್ರ ಸೀಮಿತ ಅಲ್ಲ ಎಲ್ಲ ಜಾತಿ ಪರವಾಗಿ ನಾನು ಸಂವಿಧಾನ ಬರೆದಿರೋಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಕೆಯನ್ನು ಮುಂದೆ ಇಟ್ಕೊಂಡು ನಾವು ಸರ್ವ ಜನಾಂಗ ಮಹಾ ಒಕ್ಕೂಟ ಅಂತ ಹೇಳಿ ಅದರಲ್ಲಿ ಕನ್ನಡ ಪರ ಸಂಘಟನೆ ಆಗಿರ್ಬೋದು ದಲಿತ ಪರ ಸಂಘಟನೆ ಆಗಿರ್ಬೋದು ರೈತರ ಪರ ಸಂಘಟನೆ ಆಗಿರ್ಬೋದು ಕಾರ್ಮಿಕರ ಪರ ಸಂಘಟನೆ ಆಗಿರ್ಬೋದು ಮಹಿಳಾ ಪರ ಸಂಘಟನೆ ಆಗಿರ್ಬೋದು ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲ ಒಗ್ಗೂಡಿಸಿ ಅವ್ರೆಲ್ಲ ಜತಲಿ ಸೇರಿಸ್ಕೊಂಡು ಮುಂದಿನ ದಿನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮುಖಾಂತರ ಸಾರ್ವಜನಿಕ ಮಹಾ ಒಕ್ಕೂಟ ಒಂದು ಆರ್ಗನೈಸೇಷನ್ ಅನ್ನು ನಾವು ಹೊರಗೆ ತರೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಈ ಒಂದು ಸರ್ವಜನ ಮಹಾ ಒಕ್ಕೂಟವನ್ನು ಜನಗಳಿಗೆ ತಲುಪ್ಸೋಕೆ ಜನಗಳಿಗೆ ಗುರುತಿಸೋಕೆ ಇವತ್ತು ನಮ್ಮ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡೋ ಮುಖಾಂತರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪೂಜೆ ಮಾಡೋ ಮುಖಾಂತರ ಇವತ್ತು ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆರ್ಮಿ ಮತ್ತು ಸರ್ವಜನಾಂಗ ಮಹಾ ಒಕ್ಕನ್ನು ನಿಮ್ಮ ಮುಂದೆ ತ ತರದಕ್ಕೆ ನಾವು ಇಷ್ಟ ಬೀಳ್ತಾ ಇದ್ದೀವಿ ಬಾಬಾ ಸಾಹ ಅಂಬೇಡ್ಕರ್ ಅವರು ಆ ಕಾಲದಲ್ಲೇ ವಿಷ ಕುಡಿದು ಬಾಬಾ ಸಾ ಅಂಬೇಡ್ಕರ್ ಅವರು ನಮಗೆ ಅಮೃತ ಕೊಟ್ಟಿದ್ದಾರೆ ಬಾಬಾ ಸಾಹ್ ಅಂಬೇದ್ಕರ್ ಅವರು ಇಲ್ಲ ಅಂತ ಹೇಳಿದ್ರೆ ಈ ಒಂದು ಜಾಗದಲ್ಲಿ ಈ ಒಂದು ಕೋಟ ಕೂತ್ಕೊಳ್ಳೋಕ್ಕೆ ನನಗೆ ಅರ್ಹತೆ ಇಲ್ಲ ಆ ಒಂದು ಬಾಬಾ ಸಾ ಇರೋ ತನ್ ಇರೋ ಇರೋದಕ್ಕೆ ಇರೋದಕ್ಕೆ ನಾವು ಈ ಒಂದು ಕಾಲದಲ್ಲಿ ಬಾಬಾ ಸಾಹ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಆ ಸಂವಿಧಾನ ಅಡಿಯಲ್ಲಿ ನಾವು ಜನಸೇವೆ ಮಾಡ್ತಾ ಮುಂದೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಈ ಒಂದು ಎರಡು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ ಜೈ ಬೆಂ ಜೈ ಅಂಬೇಡ್ಕರ್ ಇವಾಗ ಹದಿನೈದು ಅಲ್ಲಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆರ್ ಬಿ ವತಿಯಿಂದ ಐದು ವರ್ಷದಲ್ಲಿ ಹದಿನಾಲ್ಕು ಸ್ಟೇಟಲ್ಲಿ ಮಹಿಳಾ ವಿರುದ್ಧ ಎಷ್ಟೋ ಜನ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ ಲೈಂಗಿಕ ಕಿರುಕುಳ ಆಗಿದೆ ಅಂಥವ್ರ ಪರವಾಗಿ ನಿಲ್ತ್ಕೊಂಡು ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳಿ ಎಷ್ಟೋ ಜನಗೆ ನ್ಯಾಯ ಕೊಡಿಸೋಂಥ ಜವಾಬ್ದಾರಿ ಮಾಡಿದ್ದೀವಿ ಹಾಗೇನೇ ಲಾಸ್ಟ್ ಟೈಮ್ ತಮಿಳುನಾಡಲ್ಲಿ ಒಂದು ಗಲಾಟೆ ಆಗಿದೆ ಅಲ್ಲಿ ಲೋಕಲ್ ಎಮ್ ಎಲ್ ಎ ಬಂದು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಆಪೋಸಿಟ್ ರೌಡ್ಗಳಿಗೆ ಟೈಮ್ ಟೈಮಲ್ಲಿ ನಾವು ಮುಂದೆ ಹೋಗಿ ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳಿ ಅಂಥವ್ರಿಗೆ ಸಪೋರ್ಟ್ ಮಾಡಿ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಿದ್ದೀವಿ ರೀಸೆಂಟಾಗಿ ಯು ಪಿ ಎಲ್ ಮಾಡಿದ್ದೀವಿ ವೆಸ್ಟ್ ಬೆಂಗಾಲ್ ಮಾಡಿದ್ದೀವಿ ಪಶ್ಚಿಮ ಬೆಂಗಾಲ್ನ ಮಾಡಿದ್ದೀವಿ ಮೊನ್ನೆ ಬಂದು ನಮ್ಮ ಕಲಗಟ್ಟಲ್ ಮಾಡ್ಕೊಂಡು ಬಂದಿದ್ದೀವಿ ಆಗಿ ಆಂಧ್ರದಲ್ಲಿ ಆಂಧ್ರದಲ್ಲಿ ನಮ್ಮ ದಲಿತರ ಮೇಲೆ ಲಾಸ್ಟ್ ಟೈಮ್ ಒಂದು ಚುಂಡೂರು ಕೇಸ್ ಅಂತ ಆಗಿದೆ ಅದೇ ಥರನೇ ಈ ರೀಸೆಂಟಾಗಿ ಒಂದು ಕೇಸ್ ನಡೆದಿದೆ ಟೈಮ್ ಟೈಮಲ್ಲಿ ನಾವು ಮುಂದೆ ನಿಂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದಲ್ಲಿ ಕೆಲಸ ಮಾಡ್ಬೇಕಂತ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ನ್ಯಾಯ ಅಂತ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅದೇ ಇವು ಇಷ್ಟು ಹೋರಾಟಗಳು ಮಾಡೋಕೆ ಮುಕ್ ಮಾಡೋಕ್ಕೆ ನನಗೆ ಕೊಟ್ಟಿರುವಂಥ ಶಕ್ತಿ ಕೊಟ್ಟಿರೋಂಥ ನನ್ನ ಜನ ನನ್ನ ಸಹೋದರರಾಗಿರ್ಬೋದು ಸಹಚನರಾಗಿರ್ಬೋದು ನನ್ನ ಕಾರ್ಯಕರ್ತರಿಗೆ ಈ ಒಂದು ವೈದಿಕ ಮುಖಾಂತರ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಇವತ್ತಿಂದ ಆಗಿರ್ಬೋದು ಆವತ್ತಿನಿಂದ ಆಗಿರ್ಬೋದು ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಿ ಮತ್ತು ಸರ್ವ ಜನಾಂಗ ಮಹಾ ಒಕ್ಕೂಟ ಯಾವತ್ತೂ ಜನರ ಸೇವೆ ಮಾಡೋಕೆ ಮುಂದೆ ಇಟ್ಕೊಂಡಿ ಮುಂದೆ ಇರ್ತೀವಿ ಅಂತ ಹೇಳಿ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಬೆಂಬ ಜೈ ಅಂಬೇಡ್ಕರ್ ಇವತ್ತು ನಾಗೇಶ್ವರು ಇವತ್ತು ಬಹಳ ಹೇಳಿದಾಗ ಇವತ್ತು ನಮ್ಮ ಸಂಘಟನೆ ಮಾಡೋದಕ್ಕೆ ತುಂಬ ಪ್ರಾಬ್ಲಮ್ ಇದೆ ಎಲ್ಲಿ ಎಂಕರೇಜ್ಮೆಂಟ್ ಇಲ್ಲ ಸುಮ್ಮನೆ ಕೇಸ್ಗಳು ಫೈಲ್ ಮಾಡ್ತಾರೆ ಓಕೆ ಹೋರಾಟಕ್ಕಂತ ಬಂದ್ರೇ ಅವ್ರ ಮೇಲೆ ಒಂದು ಹತ್ತು ಕೇಸು ಹಾಕಿ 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 ಏನಾಗುತ್ತೆ ಅಂದರೆ ನಮ್ಮ ಜನಗಳು ನನಗೆ ತುಳಿದಿದ್ದಾರೆ ಅದರಲ್ಲಿ ಯಾರೋ ಒಬ್ಬರು ಮಾತ್ರ ಒಬ್ಬರು ಎರಡು ಜನ ಮಾತ್ರ ಈ ಥರ ಎದುರಾಕೊಂಡು ಬಂದು ಸಮಾಜಕ್ಕೆ ಒಳ್ಳೇದು ಮಾಡಬೇಕಂತ ಮಹಿಳೆಯರಿಗೆ ಒಳ್ಳೇದು ಮಾಡಬೇಕಂತ ಹೇಳ್ತಾರೆ ಮಹಿಳೆಯರನ್ನ ಇವತ್ತು ಗುರುತಿಸೋದಕ್ಕೆ ಅದಕ್ಕೆ ನೋಡಿ ಎಲ್ಲರಿಗೂ ಒಂದು ಕ್ವಾಲಿಟಿ ಬೇಕು ದೋ ನಮಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ಮು ಬೇರೆ ಪ್ರಾಬ್ಲಮ್ಗಳು ಇಷ್ಟು ಇದ್ದರೇನು ಹೋರಾಟ ಮಾಡಬೇಕು ಜನಗಳಿಗೂ ಒಳ್ಳೇದು ಮಾಡಬೇಕಂತ ಆ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡೋದು ಅಷ್ಟು ಈಸಿ ಇಲ್ಲ ಇವತ್ತು ಸೊಸೈಟಿಯಲ್ಲಿ ನಾವು ನಾವು ಯಾವತ್ತೂ ನಾವು ಹೇಳ್ತೀರಿ ಯಾವುದೇ ಯಾವುದೇ ಜಾತಿ ಒಳ್ಳೆ ನನ್ನ ಅಯಾರಿ ಸಾಹೇಬರು ಯಾವಾಗ ಮಾತಾಡ್ತಾ ಥರ ಈ ಸಬ್ಜೆಕ್ಟ್ ನಮಗೆ ತುಂಬ ಇಷ್ಟದವಾದ ಒಂದು ಸಬ್ಜೆಕ್ಟು ಒಳ್ಳೆ ಮನುಷ್ಯನಾಗಿರೋದು ಓಕೆ ಅಂದರೆ ನಮಗೆ ಒಳ್ಳೆ ಮನುಷ್ಯನಾಗಿ ಸಿಗೋದು ತುಂಬ ಕಷ್ಟ ಆಗಿದೆ ಜನ ಮನುಷ್ಯತ್ವನೇ ಮರ್ತ್ಬಿಟ್ಟು ಏನೇನೋ ಮಾಡೋಕೆ ಟ್ರೈ ಮಾಡ್ತಾರೆ ನಾವು ಒಂದು ಒಳ್ಳೆಯದಕ್ಕೆ ಹೋರಾಟ ಮಾಡಿದ್ರೂ ಅವನ್ನ ನಮ್ಮ ಜನನೇ ತುಳಿಯೋಕೆ ಟ್ರೈ ಮಾಡ್ತಾರೆ ಅಲ್ಲ ನಮ್ಮ ಒಂದವರು ನಡದಾಡ ಅಂಬೇಡ್ಕರ್ ಅಂತ ನಾನು ನಮ್ಮ ಇವರು ನಮ್ಮ ತಿರುಮವಾಳನ್ಗೆ ಯಾವಾಗಲೂ ಅವರು ನಮ್ಮ ನಮ್ಮ ಹತ್ರ ಬೆಂಗಳೂರು ಬಂದ್ರೆ ನಮಗೆ ಒಂದು ಆಪರ್ಚುನಿಟಿ ಅವ್ರನ್ನ ನೋಡೋದು ಇವತ್ತು ಇಂದಿವತ್ತು ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮಗಳು ಮಾಡ್ಕೊಂಡು ಜನಗಳನ್ನೆಲ್ಲ ನಮ್ಮ ಜನಗಳಿಗೆ ಒಂದು ಹಕ್ಕುಗಳನ್ನ ಕೊಟ್ಕೊಂಡು ನಮ್ಗೆಲ್ಲ ಹಕ್ಕುಗಳನ್ನೆಲ್ಲ ನೋಡಿ ಇವಾಗೆಲ್ಲ ಎಸ್ ಸಿ ಎಸ್ ಟಿ ಹಕ್ಕುಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದಾರೆ ಸೈಲೆಂಟಾಗಿ ಕಿತ್ಕೊಳ್ತಾ ಇದ್ದಾರೆ ಬಟ್ ನಮ್ಗೆ ಗೊತ್ತೇ ಇಲ್ಲ ಏನು ನಡೀತದೆ ಅಂತ ಗೊತ್ತಿಲ್ಲ ಬಟ್ ಈ ಥರ ಪರಿಸ್ಥಿತಿಯಲ್ಲಿ ನಮ್ಮ ನಿಮ್ಮಂತೂ ನಾಗೇಶ್ವರ ಈ ಥರ ಎಲ್ಲ ಒಳ್ಳೆ ಸಂಘಟನೆ ಮಾಡಿ ಮಾಡ್ತಾ ಇದ್ರ ದೇವ್ರ್ ತಮ್ಗೆಲ್ಲ ಒಳ್ಳೆದಿರಲಿ ನಾವು ನಿಮ್ಮ ಜೊತೇಲಿ ನಾವು ಕೈ ಜೋಡಿಸ್ತೀರಿ ಎಲ್ಲರೂ ಇವನ್ನು ಡಾ ಡಾಕ್ಟರ್ ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಇವತ್ತು ಸಂವಿಧಾನ ಇಲ್ಲಾಂದರೆ ಯಾರಿಗೂ ಒಬ್ಬರಿಗೊಂದು ಓಟ್ ಅದಾನಿಗೆ ಒಂದು ಸಾವಿರ ಓಟ್ ಇರ್ತಾ ಇತ್ತು ಒಂದು ಎರಡು ಸಾವಿರ ಓಟ್ ಇರ್ತಾಯಿತ್ತು ಸೊ ಈ ಥರ ಇರುವಾಗ ನಮಗೆ ನಮ್ಮ ಸಂವಿಧಾನ ಶಿಲ್ಪಿ ಈ ಥರ ನಮ್ಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟು ನಮ್ಮನೆಲ್ಲ ನೀವುಗಳು ಸಮಾಜದಲ್ಲಿ ನೀವುಗಳು ಈಕ್ವಲ್ ಆಗಿರಬೇಕಂತ ಒಂದು ಒಂದು ಮಾಡಿದರೆ ಅದನ್ನು ಮುಗಿಸೋಕೊಟ್ಟಿದ್ದಾರೆ ಡೆಫಿನೆಟ್ ಆಗಿ ಅದು ಭಸ್ಮ ಭಸ್ಮ ಆಗ್ತಾರೆ ಇದೆಲ್ಲ ಮುಗಿಸೋಕೆ ಯಾರು ಅದು ಆಗಲ್ಲ ಖಂಡಿತ ನಾವೆಲ್ಲರೂ ಸೇರಿಕೊಂಡು ಒಳ್ಳೇದು ಹೋರಾಟ ಮಾಡೋಣ ಜೈ ಹಿಂದ್ ಜೈ ಕರ್ನಾಟಕ ಜೈ ಬೀದ್ ಥ್ಯಾಂಕ್ ಯು ಪ್ರೀತಿಯ ಸಹೋದರ ಸಮಾನರಾದ ನಾಗೇಶ್ ಏನು ಏನಿವತ್ತು ಹೊಸದಾಗಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ ಅವರಿಗೆ ಶುಭವಾಗಲಿ ಹಾಗೆಯೇ ಇನ್ನು ಏನು ಈ ದೇಶದಲ್ಲಿ ಏನು ನಮ್ಮ ಸಂಘಟನೆಗಳು ಇದ್ದಾವೆ ಆ ಸಂಘಟನೆಗಳು ಮುಂದುವರಿಸ್ಕೊಂಡು ನಮ್ಮ ನಾಗೇಶ್ ಅವರು ಆದಷ್ಟು ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನು ಕೊಡಬೇಕು ಹೆಣ್ಣು ಮಕ್ಕಳ ವಿರುದ್ಧವಾಗಿ ಏನೇನೋ ಒಂದು ದೌರ್ಜನ್ಯಗಳು ನಡೀತಾ ಇದೆ ಸಮಾಜದ ಹೆಣ್ಣುಮಕ್ಕಳು ಹೆಣ್ಣು ಹೆಣ್ಣುಮಕ್ಕಳ ಪರವಾಗಿ ದನಿ ಗುಡಿಸ್ಲಿ ದನಿ ಎತ್ತಲಿ ಮತ್ತು ಏನು ನಮ್ಮ ಭಾರತ ದೇಶ ಆಗಿರ್ಬೋದು ಕರ್ನಾಟಕ ರಾಜ್ಯದಲ್ಲಾಗಿರಲಿ ತಮ್ಮ ಸಂಘಟನೆಯನ್ನು ಇನ್ನೂ ಉನ್ನತವಾದಂಥ ಮಟ್ಟಕ್ಕೆ ತಗೊಂಡೋಗ್ಲಿ ಒಳ್ಳೆಯ ಹೋರಾಟಗಳನ್ನು ರೂಪಿಸ್ಲಿ ಅಂತ ಕೇಳ್ಕೊಳ್ತಾ ನಾಗೇಶ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕವಾದಂಥ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅವರೇ ಹಾಗೂ ಅವರೇ ಹಾಗೂ ಅವರೇ ಹಾಗೂ ಈ ಕಚೇರಿಯ ಸಂಸ್ಥಾಪಕರು ಹಾಗೂ ನನ್ನ ಆತ್ಮೀಯ ಗೆಳೆಯರಾದಂಥ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ನಾಗೇಶ್ವರೇ ಮತ್ತು ಅವರ ತಂಡದ ಎಲ್ರಿಗೂ ಮೊದಲಿಗೆ ಭೀಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಹುಟ್ಟಿಲ್ಲ ಅಂದರೆ ನಂಬೋದಕ್ಕೆ ಯಾವ ರೀತಿ ಇರ್ತಾಯಿತ್ತು ನಾವು ಆಲೋಚನೆ ಮಾಡಬೇಕಾಗಿತ್ತು ಇವತ್ತು ಸರ್ ಕಚೇರಿಗಳನ್ನು ತೆರೆದು ಇವತ್ತಕ್ಕೊಂದು ಕಚೇರಿಯಲ್ಲಿ ಕುತ್ಕೊಳೋ ಮಟ್ಟಕ್ಕೆ ಬಂದಿದ್ದೀರಂದರೆ ಅದು ಬಾಬಾ ಅವರ ಆಶೀರ್ವಾದ ಮತ್ತು ಅವರ ತತ್ವ ಸಿದ್ಧಾಂತ ಆದರ್ಶಗಳ ಮೇಲೆ ನಾವು ಮಾಡ್ಕೊಂಡು ಮಾಡ್ಕೊಂಬಂದಿರ್ತಕ್ಕಂಥ ಕ್ಯಾಮ್ರಾ ನೋಡೋಣ ಸೊ ಈ ನಿಟ್ಟಿನಲ್ಲಿ ನಮ್ಮ ನಾಗೇಶ್ ಅವರು ಕೂಡ ನನ್ನ ಆತ್ಮೀಯ ಸಹೋದರ ಭಾಳಷ್ಟು ಹೋರಾಟಗಳಲ್ಲಿ ನನ್ನ ಜೊತೆಲಿ ಕೈ ಜೋಡಿಸ್ತಾರೆ ಸೊ ಅವ್ರಿಗೆ ಮೊದಲನೇಗ ಮೊದಲನೇದಾಗಿ ಈ ಕಚೇರಿಯನ್ನು ಉದ್ಘಾಟನೆ ಮಾಡೋದಕ್ಕೆ ಅನೇಕ ಗಣ್ಯರು ಕರೆದಿದ್ದಾರೆ ಅದರಲ್ಲಿ ನನ್ನ ಒಬ್ಬರು ಕರೆದಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಇನ್ನು ಹೆಚ್ಚು ಹೆಚ್ಚು ಹೋರಾಟಗಳು ಈ ಕಚೇರಿಯಿಂದ ಪ್ರಾರಂಭ ಆಗಲಿ ಸಾಮಾಜಿಕ ನ್ಯಾಯ ಆರ್ಥಿಕ ಮತ್ತು ಸಮ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಸಮಾನತೆಗಾಗಿ ಹೋರಾಟ ರೂಪಿಸ್ಲಿ ಅಂತೇಳಿ ಬಲಿಷ್ಠವಾಗಿ ಸಂಘಟನೆ ಕಟ್ಟಲಿ ಎಂದು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಭೀಮ್ ಜೈಕಂಡ್